ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ Prisha and Mom's World ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಬೂದು ಕುಂಬಳಕಾಯಿಯ ಮಜ್ಜಿಗೆ ಹುಳಿ ಹೇಗೆ ಮಾಡೋದಂತ ನೋಡೋಣ. ನಮ್ಮ ತುಳು ಭಾಷೆಯಲ್ಲಿ ಇದಕ್ಕೆ ಪುಳಿ ಕಚ್ಪು ಅಂತ ಹೇಳ್ತಾರೆ. ಇದನ್ನು ತುಂಬ ಈಸಿಯಾಗಿ ಹೇಗೆ ಮಾಡೋದಂತ ನೋಡೋಣ. ಇದು ಅಂತೂ ಇವಾಗ ಬೇಸಿಗೆಕಾಲದಲ್ಲಿ ನಮ್ಮ ದೇಹಕ್ಕೆ ತುಂಬಾ ತಂಪು. ಇವಾಗ ಸೆಕೆ ಅಂತೂ ತುಂಬ ಜಾಸ್ತಿ ಇದೆ. ಇಂಥ ಸಮಯದಲ್ಲಿ ಇಂಥ ಪದಾರ್ಥಗಳನ್ನೆಲ್ಲ ಯೂಸ್ ಮಾಡಿ ನಾವು ಪದಾರ್ಥ ಮಾಡಿದ್ರೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇವಾಗ ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಒಂದು ಸಣ್ಣ ಗಾತ್ರದ ಬೂದು ಕುಂಬಳಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಆನಂತರ ಐದರಿಂದ ಏಳರಿಂದ ಎಂಟು ಹಸಿರು ಮೆಣಸಿನಕಾಯಿಯನ್ನು ತಗೊಳ್ಳೋಣ. ಆನಂತರ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಆನಂತರ ಒಂದು ಸಣ್ಣ ಕಪ್ಪಲ್ಲಿ ಕೊಬ್ಬರಿ ತುರಿ, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಬೆಲ್ಲ, ಕಡಲೆಬೇಳೆ, ಮೊಸರು, ತೆಂಗಿನೆಣ್ಣೆ. ನೀವು ಯಾವ ಎಣ್ಣೆಯನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಅಂದರೆ ಸನ್ ಒಗ್ಗರಣೆಗೆ ಕರಿಬೇವು, ಎರಡು ಕೆಂಪು ಮೆಣಸು ಮತ್ತು ಸಾಸಿವೆ. ಇವಾಗ ಇಷ್ಟು ಸಾಮಗ್ರಿಗಳನ್ನು ಉಪಯೋಗಿಸಿಕೊಂಡು ನಾವು ಬೂದು ಕುಂಬಳಕಾಯಿಯ ಮಜ್ಜಿಗೆ ಹುಳಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಕಾಯಲಿಕ್ಕೆ ಇಡೋಣ. ನೀರು ಕಾದ ನಂತರ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬೂದು ಕುಂಬಳಕಾಯಿಯನ್ನು ಆ ನೀರಿಗೆ ಹಾಕೋಣ. ನಿಮ್ಮ ಮನೇಲಿ ಎಷ್ಟು ಮಂದಿ ಇದ್ದಾರೆ ಅಂತ ನೋಡಿ ಅಷ್ಟು ನೀವು ಕ್ವಾಂಟಿಟಿಯನ್ನು ತಗೋಬೋದು. ಆನಂತರ ನಾವು ಹಾಕಿರುವಂಥ ಬೂದು ಕುಂಬಳಕಾಯಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಬೇಯಲಿಕ್ಕೆ ಇಡೋಣ. ಆವಾಗ ಸ್ವಲ್ಪ ಮೆದುವಾಗಿ ತುಂಬ ಬೇಗನೆ ಬೇಯುತ್ತೆ. ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡೋಣ ಇವಾಗ, ಸ್ವಲ್ಪ ಸಾಕು. ಆಮೇಲೆ ರುಚಿ ನೋಡಿ ಆ್ಯಡ್ ಮಾಡ್ಬೋದು. ಇವಾಗ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡೋಣ.
ಇವಾಗ ನಾವು ಒಂದು ಜಾರ್ ತಕ್ಕೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ ತುರಿ, ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ ಹಾಕಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ನೆನೆಸಿಟ್ಟಿರುವಂತಹ ಕಡಲೆ ಬೇಳೆ, ಆನಂತರ ಕೊತ್ತಂಬರಿ ಬೀಜ ಸ್ವಲ್ಪ ಒಂದೆರಡು ಸ್ಪೂನ್, ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕಿ ಇವಾಗ ನುಣ್ಣಗೆ ಗ್ರೈಂಡ್ ಮಾಡೋಣ. ಈಗ ಗ್ರೈಂಡ್ ಮಾಡಿರುವಂಥ ಮಿಶ್ರಣ ರೆಡಿಯಾಗಿದೆ ನೋಡಿ. ತುಂಬ ನೈಸಾಗಿ ಗ್ರೈಂಡ್ ಮಾಡಬೇಕು. ಅನಂತರ ಗ್ರೈಂಡ್ ಮಾಡಿರುವಂಥ ಈ ಮಿಶ್ರಣವನ್ನು ಬೂದು ಕುಂಬಳಕಾಯಿ ಬೆಂದ ನಂತರ ಅದಕ್ಕೆ ಆ್ಯಡ್ ಮಾಡೋಣ. ಇವಾಗ ಇದಕ್ಕೆ ನಾವು ತೆಗೆದಿಟ್ಟಿರುವಂಥ ಒಂದು ಕಪ್ ಮೊಸರು ಇದೆ ಅಲ್ವಾ, ಅದನ್ನು ಸಣ್ಣಾಗಿ ಸ್ಪೂನಲ್ಲಿ ಕದಕಿ ಅದಕ್ಕೆ ಆ್ಯಡ್ ಮಾಡೋಣ. ಆನಂತರ ಒಂದು ತುಂಡು ಬೆಲ್ಲ ಕೂಡ ಅದಕ್ಕೆ ಆ್ಯಡ್ ಮಾಡೋಣ. ಇವಾಗ ಒಂದು ಕುದಿ ಬರಲಿ ಅದು. ಅಷ್ಟರಲ್ಲಿ ನಾವು ಒಗ್ಗರಣೆಗೆ ಏನೆಲ್ಲ ಬೇಕು ಅದನ್ನು ರೆಡಿ ಮಾಡಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಆ ಚಟ್ಪಟ ಅಂತ ಅಂದಮೇಲೆ ಅದಕ್ಕೆ ಕೆಂಪು ಮೆಣಸನ್ನು ಆವಾಗಲೇ ನಾವು ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಕಟ್ ಮಾಡಿ ಅದಕ್ಕೆ ಹಾಕೋಣ. ಆನಂತರ ಕೊನೆಯದಾಗಿ ಕರಿಬೇವನ್ನ ಆ್ಯಡ್ ಮಾಡಿ ಪದಾರ್ಥಕ್ಕೆ ಹಾಕಿದರೆ ನಮ್ಮ ಬೂದು ಕುಂಬಳಕಾಯಿಯ ಪದಾರ್ಥ ರೆಡಿ ಆಯಿತು. ಇವಾಗ ನಮ್ಮ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.